ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ಹಾಗೂ ಮುದ್ರಾ ಯೋಜನೆಯ ಫಲಾನುಭವಿಗಳಿಗೆ ಆದೇಶ ಪ್ರತಿಗಳನ್ನು ವಿತರಿಸಲಾಯಿತು.
ಹಂಗೆ ಹಂಗೆ ತಿರುಗಿಸ್ಕೊಳ್ಳಿ. ಮುಳಬಾಗಿಲು ತಾಲೂಕಿನ ಮಲ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿಗಳಿಗೆ ಬಂದಿದೆ ಅಂತ ಯೋಜನೆಗಳೇನೇನಿದೆ ಆ ಕೊಟ್ಟಿದ್ದೀವಿ ಅನ್ನೋ ಉದ್ದೇಶದಿಂದ ನೀವು.
ಬಾವಿ ನೀರು, ಕೆರೆ ನೀರಿಂದ ಬೆಳೆ ಮಾಡ್ಕೊಳ್ತಾ ಇದ್ವು.
ಫಲಾನುಭವಿ ಗಂಗಾಧರ್, ಕೋಲಾರ ಜಿಲ್ಲೆಯಲ್ಲಿ ಅಂತರ್ಜಲ ಮಟ್ಟ ತುಂಬಾ ಕಡಿಮೆಯಾಗಿರುವ ಪರಿಣಾಮ ಸಮೃದ್ಧವಾಗಿ ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಗುತ್ತಿರಲಿಲ್ಲ.
ಆ ಬೆಳೆಯಲ್ಲಿ ಜಾಸ್ತಿ ಬೆಳೆ ಬೆಳೆಯೋಕ್ಕಾಗ್ತಾ ಇಲ್ಲ. ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಳ್ತಾ ಇದ್ದೀವಿ. ಅದರಲ್ಲಿ ನಾವು ಸುಮಾರು ನೀರು ಜಾಸ್ತಿ ಇದು ಆಗ್ತಾ ಇದೆ ಸರ್.
ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಿಂದಾಗಿ ಕಡಿಮೆ ನೀರಿನಿಂದ ಉತ್ತಮ ಇಳುವರಿ ಜೊತೆಗೆ ಅನೇಕ ಬೆಳೆಗಳನ್ನು ಬೆಳೆಯುತ್ತಿದ್ದೇನೆ ಎಂದರು.
ನಮಗೆ ಹೆಚ್ಚು ಬೆಳೆ ಬೆಳೀಬೋದು. ವರ್ಷಕ್ಕೆ ಎರಡು ಬೆಳೆ ಆರಾಮವಾಗಿ ಬೆಳ್ಕೋಬೋದು ಸರ್. ಹ್ಞೂ ಮೊದಲು ನೀರು ಕಟ್ಕೊಂಡು ಬೆಳೆ ಬೆಳೀತಾ ಇದ್ವು ಸರ್. ಅಲ್ಲಿ ನೀರು ಜಾಸ್ತಿ ಪೋಲಾಗ್ತಾ ಇತ್ತು, ವೇಸ್ಟೇಜ್ ಆಗ್ತಾ ಇತ್ತು. ಈಗ ಹನಿ ನೀರಾವರಿ ಪದ್ಧತಿಯಿಂದ ತುಂಬ ಅನುಕೂಲವಾಗ್ತಾ ಇದೆ.
ಉಚಿತವಾಗಿ ಎಲ್ಲ
ಆರೋಗ್ಯ ಇಲಾಖೆ ಸಿಬ್ಬಂದಿ ನಾಗೇಶ್, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿ ಗರ್ಭಿಣಿಯರು ಹಾಗೂ ತಾಯಂದಿರು ನೋಂದಾಯಿಸಿಕೊಂಡು ಲಾಭ ಪಡೆಯಬಹುದಾಗಿದ್ದು, ಐದು ಸಾವಿರ ರೂಪಾಯಿಯನ್ನು ಮೂರು ಹಂತಗಳಲ್ಲಿ ನೀಡಲಾಗುತ್ತದೆ ಹಾಗೂ ಉಳಿದ ಒಂದು ಸಾವಿರ ರೂಪಾಯಿಯನ್ನು ಶಿಶು ಜನನದ ಬಳಿಕ ನೀಡಲಾಗುತ್ತದೆ ಎಂದು ಹೇಳಿದರು.
ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಆ ದಿನ ತಪ್ಪೋದಂತಹ ಗರ್ಭಿಣಿಯರಿಗೆ ಅದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಈ ಪಿ ಎಂ ಎಸ್ ಎಂ ಅನ್ನೋ ಕಾರ್ಯಕ್ರಮದ ಮೂಲಕ ಅವ್ರನ್ನ ಕರೆಸ್ಕೊಂಡು ಅವ್ರಿಗೂ ಕೂಡ ಚಿಕಿತ್ಸೆ ಕೊಡುವಂತ ಕೆಲಸ ಮಾಡ್ತಾ ಇದೀವಿ.